ನಮಸ್ತೆ. ಮನೆಯಲ್ಲಿ ಮಾಟ-ಮಂತ್ರ,ಕೆಡುಕು ಮಾಡಿಸಿರ್ಬೋದು ಅಥವಾ ನೆಗೆಟಿವಿಟಿ ತುಂಬಿರೋ ಥರ ಇದೆ, ಆಗಾಗ ಆರೋಗ್ಯ ಸಮಸ್ಯೆಗಳು ಆಗ್ತಿರುತ್ತೆ ಅನ್ನೋರು ಈ ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯ ಫಲ ಕೊಡುತ್ತೆ. ಇದಕ್ಕೆ ಬೇಕಾಗಿರೋದು ಒಂದು ಚಿಕ್ಕ ತಟ್ಟೆ, ಮಣ್ಣಿನ ದೀಪ, ಬೇವಿನೆಣ್ಣೆ ಮತ್ತು ಕೆಂಪು ಬತ್ತಿ. ಈ ದೀಪವನ್ನು ಯಾವಾಗ ಹಚ್ಚಬೇಕು, ಯಾವ ರೀತಿ ಹಚ್ಚಬೇಕು ಮತ್ತು ಎಲ್ಲಿ ಹಚ್ಚಬೇಕು ಅನ್ನೋ ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಯಾವುದೇ ದೀಪವನ್ನು ಹಾಗೆ ನೆಲದ ಮೇಲೆ ಇಟ್ಟು ಹಚ್ಚಬಾರ್ದು. ಅದಕ್ಕೋಸ್ಕರ ಒಂದು ತಟ್ಟೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ 3 ಹತ್ರ ಅರಿಶಿನ ಕುಂಕುಮವನ್ನು ಇಟ್ಟಿದ್ದೀನಿ. ಇದಕ್ಕೆ ಮೊದಲು ಬೇವಿನೆಣ್ಣೆಯನ್ನು ಹಾಕಿ 2 ಕೆಂಪು ಬತ್ತಿಗಳನ್ನು ತಿರುವಿ ಹಾಕಬೇಕು. ಕೆಂಪು ಬತ್ತಿಗಳನ್ನು ಹಾಕಿದ್ರೆ ತುಂಬ ಒಳ್ಳೆಯದು, ಇಲ್ಲ ಅಂದರೆ ಪರವಾಗಿಲ್ಲ, ಬಿಳಿ ಬತ್ತಿಗಳನ್ನೇ 2 ಬತ್ತಿಗಳನ್ನು ತಿರುವಿ ಹಾಕಿ ದೀಪ ಹಚ್ಬೋದು. ಈ ದೀಪವನ್ನು ಸಂಜೆ ಸಮಯ ಹಚ್ಚೋದು ಉತ್ತಮ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಪ್ರತಿದಿನ ಹಚ್ಬೋದು ಅಥವಾ ವಾರಕ್ಕೊಂದು ದಿನ ಹಚ್ಬೋದು. ಎಲ್ಲಿ ಹಚ್ಚಬೇಕು ಅಂದರೆ ಮನೆಯ ನಡುಮನೆ, ಅಂದರೆ ಹಾಲ್ನಲ್ಲಿ ಒಂದತ್ರ ಇಟ್ಟು ಹಚ್ಬೋದು ಅಥವಾ ಮೇನ್ ಡೋರ್ ಹತ್ರನೂ ಹಚ್ಬೋದು. ಜ್ಯೋತಿ ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇರೋ ಥರ ಇಟ್ಟು ದೀಪವನ್ನು ಹಚ್ಚಿ. ಇದರಲ್ಲಿ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ನಲ್ಲಿ ಕೇಳಿ. ಈ ಒಳ್ಳೆಯ ಮಾಹಿತಿಯನ್ನು ಬೇರೆಯವ್ರಿಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಉಪಯುಕ್ತವಾದ ಮಾಹಿತಿಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಧನ್ಯವಾದಗಳು.